ನಮಸ್ತೆ ಕರ್ನಾಟಕ. ರಾಜ್ಯದ ಕಂದಾಯ ಇಲಾಖೆಯು ಭೂ ಆಡಳಿತದಲ್ಲಿ ಪಾರದರ್ಶಕತೆಯನ್ನು ತರಲು ಸ್ವಯಂಚಾಲಿತ Mutation ವ್ಯವಸ್ಥೆಯನ್ನು ಜಾರಿಗೊಳಿಸಿದೆ. ಇದರ ಅನ್ವಯ ಸಬ್ ರಿಜಿಸ್ಟರ್ ಕಚೇರಿಯಿಂದ ಜೆ ಸ್ಲಿಪ್ ಬಂದ ನಂತರ ಯಾವುದೇ ಆಕ್ಷೇಪಣೆ ಬರದಿದ್ದರೆ ಕಂದಾಯ ನಿರೀಕ್ಷಕರ ಬೆರಳಚ್ಚು ಅಥವಾ ಭೌತಿಕ ಒಪ್ಪಿಗೆಯ ಅಗತ್ಯವೇ ಇಲ್ಲದೆ ಖಾತೆಯನ್ನ ಬದಲಾಯಿಸಿಕೊಳ್ಬಹುದು. ಮೊದಲು ಹೇಗಿತ್ತು ಅಂದ್ರೆ, ನೋಟಿಸ್ ನೀಡಿದ ಬಳಿಕ ಅಧಿಕಾರಿಗಳು Mutation ಮಾಡಲು ವಿಳಂಬ ಮಾಡುತ್ತಿದ್ದ ಪದ್ಧತಿ ಈಗ ಬ್ರೇಕ್ ಬಿದ್ದಿದೆ. ಪ್ರಮುಖವಾಗಿ ಬ್ಯಾಂಕ್ ಸಾಲಗಳು, ಸರ್ಕಾರದ ಭೂಸ್ವಾಧೀನ ಮತ್ತು ಅಡಮಾನ ಸಂಬಂಧಿತ ದಾಖಲೆಗಳ ವರ್ಗಾವಣೆ ಯಾವುದೇ ಸೂಚನಾ ಅವಧಿ ಇಲ್ಲದೆ ನೇರವಾಗಿ ಸ್ವಯಂಚಾಲಿತವಾಗಿ ನಮೂದಿ ಆಗಲಿವೆ. ಈ ಸುಧಾರಣೆಯು ಅಧಿಕಾರಿಗಳ ಹಸ್ತಕ್ಷೇಪ ಮತ್ತು ಅನಗತ್ಯ ವಿಳಂಬವನ್ನು ತಪ್ಪಿಸಿ ಆಸ್ತಿ ಖರೀದಿಗಾರರಿಗೆ ಹಾಗೂ ರೈತರಿಗೆ ಅತ್ಯಂತ ವೇಗವಾಗಿ ಹಕ್ಕು ವರ್ಗಾವಣೆಯ ದಾಖಲೆಗಳು ಸಿಗುವಂತೆ ಮಾಡಲಿದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ Mutation ಅಂದ್ರೆ ಏನು ಅಂತ ನೋಡೋಣ. ಜಮೀನು ಅಥವಾ ಆಸ್ತಿಯ ಮಾಲೀಕತ್ವವು ಒಬ್ಬರಿಂದ ಇನ್ನೊಬ್ಬರಿಗೆ ವರ್ಗಾವಣೆಯಾದಾಗ ಸರ್ಕಾರದ ಅಧಿಕೃತ ದಾಖಲೆಗಳಾದ ಪಹಣಿ ಮತ್ತು ಇತರೆ ರಿಜಿಸ್ಟರ್ಗಳಲ್ಲಿ ಹೊಸ ಮಾಲೀಕರ ಹೆಸರನ್ನು ಸೇರಿಸುವ ಪ್ರಕ್ರಿಯೆಯ Mutation. ಈ Mutation ವರ್ಗಾವಣೆಗೆ ಆಗೋಕೆ ಮೂರು ಪ್ರಮುಖ ಹಂತಗಳನ್ನು ಮಾಡಲಾಗಿದೆ. ಪ್ರಥಮ ಹಂತ ಏನು ಅಂದರೆ ತ್ವರಿತ ದಾಖಲಾತಿ. ಬ್ಯಾಂಕ್ ಸಾಲಗಳು, ಸರ್ಕಾರದ ಭೂಸ್ವಾಧೀನ ಪ್ರಕ್ರಿಯೆ ಮತ್ತು ಆಸ್ತಿ ಅಡಮಾನಕ್ಕೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ಯಾವುದೇ ಆಕ್ಷೇಪಣಾ ಅವಧಿ ಇರುವುದಿಲ್ಲ. ಇವು ನೇರವಾಗಿ ಮತ್ತು ತಕ್ಷಣವೇ ಸ್ವಯಂಚಾಲಿತ ದಾಖಲೆಗಳಲ್ಲಿ ನಮೂದಿಸಲಾಗುತ್ತೆ. ಇನ್ನು ದ್ವಿತೀಯ ಹಂತ 7 ದಿನಗಳ ಕಾಲಮಿತಿ. ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿಯಾದ ಕ್ರಯಪತ್ರಗಳಿಗೆ 7 ದಿನಗಳ ಕಾಲಾವಕಾಶವನ್ನು ನೀಡಲಾಗುತ್ತದೆ. ಈ ಅವಧಿಯಲ್ಲಿ ಯಾವುದೇ ದೂರು ಅಥವಾ ಆಕ್ಷೇಪಣೆ ಬರದಿದ್ದರೆ 8ನೇ ದಿನಕ್ಕೆ ವ್ಯವಸ್ಥೆಯು ತಾನಾಗಿಯೇ Mutation ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲಿದೆ. ಮತ್ತು ತೃತೀಯ ಹಂತ 15 ದಿನಗಳ ಕಾಲಮಿತಿ. ನ್ಯಾಯಾಲಯದ ಆದೇಶಗಳು, ವಾರಸ ಹಕ್ಕು ಮತ್ತು ವಿಲ್ ಆಧಾರಿತ ವರ್ಗಾವಣೆಗಳಿಗೆ 15 ದಿನಗಳ ಆಕ್ಷೇಪಣೆ ಅವಧಿ ನೀಡಲಾಗಿದೆ. ಯಾವುದೇ ಅಡೆತಡೆ ಇಲ್ಲದಿದ್ದಲ್ಲಿ 16ನೇ ದಿನಕ್ಕೆ ಅಧಿಕೃತವಾಗಿ ಹಕ್ಕನ್ನು ವರ್ಗಾವಣೆ ಮಾಡಲಾಗುತ್ತೆ. ಈ ಸುಧಾರಣೆಯಡಿ ಯಾರಿಗೆ ಲಾಭ ಅಂತ ಅಂದರೆ, ಈ ಸುಧಾರಣೆಯು ಪ್ರಮುಖವಾಗಿ ರೈತರಿಗೆ, ಆಸ್ತಿ ಖರೀದಿದಾರರಿಗೆ ಮತ್ತು ಕಾನೂನುಬದ್ಧ ವಾರಸುದಾರರಿಗೆ ವರದಾನವಾಗಲಿದೆ. ಹೆಚ್ಚಿನ ಸಮಯದಲ್ಲಿ Mutation ವಿಳಂಬವಾಗುವುದರಿಂದ ಬ್ಯಾಂಕ್ ಸಾಲ ಪಡೆಯಲು, ಬೆಳೆ ವಿಮೆ ಮತ್ತು ಸರ್ಕಾರದ ಸಬ್ಸಿಡಿಗಳನ್ನು ಪಡೆಯಲು ಆಗುತ್ತಿರ್ತಿಲ್ಲ. ಈ ತೊಂದರೆಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರನೇ ಈ ಸುಧಾರಣೆಯನ್ನು ಜಾರಿಗೆ ತರಲಾಗಿದೆ.
ಈ ಹೊಸ ವ್ಯವಸ್ಥೆಯ ಅನುಕೂಲ ಅಂದರೆ ಕಂದಾಯ ಇಲಾಖೆಯಲ್ಲಿನ ಭ್ರಷ್ಟಾಚಾರಕ್ಕೆ ದೊಡ್ಡ ಮಟ್ಟದ ಕಡಿವಾಣ ಹಾಕಲಿದ್ದು, ಆಕ್ಷೇಪಣೆ ಇಲ್ಲದೆ ಪ್ರಕರಣಗಳಲ್ಲಿ ಕಂದಾಯ ನಿರೀಕ್ಷಕರ ಬೆರಳಚ್ಚು ಅಥವಾ ಹಸ್ತಕ್ಷೇಪ ಇಲ್ಲದೆ ಕೇವಲ 7ರಿಂದ 15 ದಿನಗಳಲ್ಲಿ ಪಹಣಿಯಲ್ಲಿ ಹೆಸರನ್ನು ಬದಲಾವಣೆ ಮಾಡಲಾಗುತ್ತೆ. ಸಂಪೂರ್ಣವಾಗಿ ಈ ಪ್ರಕ್ರಿಯೆಯು ಡಿಜಿಟಲ್ ಪಾರದರ್ಶಕತೆಯನ್ನು ಹೊಂದಿದ್ದು, ಪ್ರತಿ ಹಂತದ ಮಾಹಿತಿಯು ಅರ್ಜಿದಾರರ ಮೊಬೈಲ್ಗೆ SMS ಅಥವಾ ಇಮೇಲ್ ಮೂಲಕ ತಲುಪುವುದು. ಈ ಸುಧಾರಣೆಯ ಇಷ್ಟೊಂದು ಮಾಹಿತಿಯನ್ನು ತಿಳ್ಕೊಂಡ್ವಿ, ಆದರೆ ಆಕ್ಷೇಪಣೆ ಬಂದರೆ ಏನಾಗುತ್ತೆ ಅಂತ ನೋಡೋಣ. ಒಂದು ವೇಳೆ ನಿಗದಿತ ಸಮಯದಲ್ಲಿ ಯಾರಾದರೂ ಆಕ್ಷೇಪಣೆ ಸಲ್ಲಿಸಿದ್ರೆ ಅಥವಾ ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೆ ಮಾತ್ರ ಈ ಸ್ವಯಂಚಾಲಿತ ಪ್ರಕ್ರಿಯೆ ಸ್ಥಗಿತಗೊಳ್ಳುತ್ತೆ. ಇಂತಹ ಪ್ರಕರಣಗಳು ಕಂದಾಯ ನ್ಯಾಯಾಲಯಗಳಿಗೆ ವರ್ಗಾವಣೆ ಆಗುತ್ತವೆ. ಅಲ್ಲಿಯೂ ಸಹ 3 ತಿಂಗಳ ಒಳಗಾಗಿ ವಿವಾದ ಇತ್ಯರ್ಥಪಡಿಸಲು ಸರ್ಕಾರ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿದೆ. ಬನ್ನಿ, ಮ್ಯೂಟೇಷನ್ಗಾಗಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ನೋಡೋಣ. ಮೊದಲು ಅಧಿಕೃತ ಭೂಮಿ ಪೋರ್ಟಲ್ಗೆ ಅಥವಾ ಮೋಜಿನಿ ಪೋರ್ಟಲನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಬಳಿ ಖಾತೆ ಇಲ್ಲದಿದ್ದರೆ ಹೊಸದಾಗಿ ನೋಂದಾಯಿಸಿಕೊಳ್ಳಿ, ಇಲ್ಲದಿದ್ದರೆ ನಿಮ್ಮ ಲಾಗಿನ್ ವಿವರಣೆಗಳನ್ನು ಬಳಸಿ ಅಲ್ಲಿ ಲಾಗಿನ್ ಆಗಿ. ಅಲ್ಲಿ ಮುಖ್ಯ ಪಟದಲ್ಲಿರುವ Mutation ಅಪ್ಲಿಕೇಶನ್ ಅಥವಾ ಅಪ್ಲೈ ಫಾರ್ Mutation ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಆಸ್ತಿಗೆ ಸಂಬಂಧಿಸಿದ ಜಿಲ್ಲೆ, ತಾಲೂಕು, ಹೋಬಳಿ ಮತ್ತು ಗ್ರಾಮ ಮತ್ತು ಸರ್ವೆ ನಂಬರನ್ನು ನಿಖರವಾಗಿ ನಮೂದಿಸಿ. ಜೊತೆಗೆ ಅರ್ಜಿದಾರರ ವೈಯಕ್ತಿಕ ವಿವರಗಳನ್ನು ಕೂಡ ಭರ್ತಿ ಮಾಡಿ. ಅಗತ್ಯ ದಾಖಲೆಗಳಾದ ಕ್ರಯಪತ್ರ, ಗುರುತಿನ ಚೀಟಿ ಮತ್ತು ವಾರಸ ಹಕ್ಕಿನ ಪತ್ರಗಳನ್ನು ಸ್ಕ್ಯಾನ್ ಮಾಡಿಕೊಂಡು ಅಪ್ಲೈ ಮಾಡಿಕೊಳ್ಳಿ. ಮ್ಯೂಟೇಷನ್ಗೆ ನಿಗದಿಪಡಿಸಿದ ಶುಲ್ಕವನ್ನು ಪೋರ್ಟಲ್ ಮೂಲಕವೇ ಆನ್ಲೈನ್ನಲ್ಲಿ ಪಾವತಿಸಿ. ಅರ್ಜಿ ಸಲ್ಲಿಸಿದ ನಂತರ ಬರುವ ರಸೀದಿ ಅಥವಾ ಸಂಖ್ಯೆಯನ್ನು ನೋಟ್ ಮಾಡಿಕೊಳ್ಳಿ. ಇದು ನಿಮ್ಮ ಅರ್ಜಿಯ ಸ್ಥಿತಿಯನ್ನು ತಿಳಿಯಲು ಸಹಾಯ ಮಾಡುತ್ತೆ. ಬನ್ನಿ, ಹಾಗಾದರೆ ಅಗತ್ಯ ದಾಖಲೆಗಳೇನೇನು ಅಂತ ನೋಡೋಣ. ಕ್ರಯಪತ್ರ ಅಥವಾ ದಾನ ಪತ್ರ, ಗುರುತಿನ ಮತ್ತು ವಿಳಾಸದ ಪುರಾವೆ, Aadhaar card, voter ID, ration card ಬೇಕಾಗುತ್ತೆ. ಹಳೆಯ ಭೂ ದಾಖಲೆಗಳು ಮತ್ತು ವಾರಸ ಪ್ರಮಾಣ ಪತ್ರ ಬೇಕಾಗುತ್ತೆ. ಯಾವುದೇ ವ್ಯಕ್ತಿಯಾಗಿರಲಿ, Mutation ಸರಿಯಾಗಿ ಆಗದ ಕಾರಣ ಎಷ್ಟೋ ಕೆಲಸಗಳು ನಿಂತು ಹೋಗುತ್ತೆ. ಅಂಥದ್ರಲ್ಲಿ ಈ ಒಂದು ಮಾಹಿತಿಯು ತುಂಬ ಪ್ರಯೋಜನಕರ. ಈ ಒಂದು ಮಾಹಿತಿ ಅಗತ್ಯ ಇರೋರ ಹತ್ರ ತಲುಪಲಿ, ಶೇರ್ ಮಾಡಿ. ನಮಸ್ತೆ.